Sir ಎಲ್ರಿಗೂ ನಮಸ್ಕಾರ. ಸರ್, ರಾತ್ರಿ ಒಂದು ಒಂಬತ್ತುವರೆ ಊಟದ ಸಮಯ ಊಟ ಮಾಡ್ತಾ ಇದ್ದೋ ಸರ್. ಎಲ್ರೂ ಊಟ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾನು, ಬಾಮ ಹರೀಶ, ಸುಂದರರಾಜು ಮತ್ತು ನಮ್ಮ ಸಿದ್ದರಾಜ್ ಅವರು ಎಲ್ಲ ಒಂದು ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದೋ. ಇನ್ನೊಂದು ಟೇಬಲ್ ಆಂತರ ಸತೀಶು ಮತ್ತು ನಮ್ಮ ರಥವರ ಮಂಜು ಅವರೆಲ್ಲ ಒಂದು ಕಡೆ ಒಂದು ಟೇಬಲಲ್ಲಿ ಊಟ ಮಾಡ್ತಾಯಿದ್ರು. ಊಟ ಮಾಡೋ ಸಂದರ್ಭದಲ್ಲಿ ಅವ್ರದ್ದೇನು ಜಗಳ ಆಗಿದೆ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ. ಬಟ್ ಏನಂತಂದ್ರೆ ಊಟದ ವಿಷಯ ನೀನು ಮಾಡೋ ನೀನು ಮಾಡೋ ವೈ ನೀನು ನೀನು ಯಾರು ಹೇಳೋಕ್ಕೆ ನನಗೆ ಊಟ ಮಾಡೋಕ್ಕೆ ಅಂತೇಳಿ ಇವರಿಬ್ಬರಲ್ಲಿ ವೈಯಕ್ತಿಕವಾದಂಥ ಹೇಳಿಕೆಯಲ್ಲಿ ಎದುರುಗಡೆ ಊಟ ಮಾಡ್ತಿದ್ದ ಪ್ಲೇಟ್ನೇ ತೆಗೆದು ರಥವರ ಮಂಜುಗೆ ತಲೆಗೆ ಹೊಡೆದ್ರು ಸರ್. ಆ ಪ್ಲೇಟ್ ಹೊಡೆದಿದ ತಕ್ಷಣ ಪ್ಲೇಟ್ ಎರಡು ಪೀಸ್ ಆಗೋಯ್ತು. ಪೀಸ್ ಆಗಿರೋದು ಆ ಪ್ಲೇಟಿಂದ ಅರ್ಧ ಪ್ಲೇಟ್ನೇ ತೆಗೆದು ಉಜ್ಜಿದ್ರು ಹಣೆ ಮೇಲೆ. ಹಣೆ ಮೇಲೆ ಒಟ್ಟು ಮೂರು ಮಾರ್ಕ್ ಆಗಿದೆ ಸರ್ ರಥವರ ಮಂಜು ಅವ್ರಿಗೆ. ಫುಲ್ ಡೆಪ್ತ್ ಆಗಿದೆ ಈ ಕಡೆ ಈ ಕಡೆ ಎರಡು ಕಡೆ. ಅದನ್ನು ಅವರು ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಇವತ್ತು ಸಾಯಂಕಾಲ ಅವರು ಡಿಸ್ಚಾರ್ಜ್ ಆಗಿ ಬರ್ತಾರೆ. ಒಂದು ವೇಳೆ ನಾನು ಐದೂವರೆ ಫ್ಲೈಟ್ಗೆ ಏನಾದ್ರು ಹೋದರೆ ರಥವರ ಮಂಜು ಅವರು ಗೋವಾದಲ್ಲೇ ಇರ್ತಾರೆ. ನಾವು ಇಬ್ಬರು ಕಂಪ್ಲೇಂಟ್ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ ಸರ್, ನಂಬರ್ ಒನ್. ಎರಡನೇದು, ನಾನು ನಿನ್ನೆ ಮೊನ್ನೆ ನಾನು ಕಂಪ್ಲೇಂಟ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Lodge ಮಾಡಿಲ್ಲ ಅಂತಂದರೆ ಅಲ್ಲಿ ನನ್ನ ಹಿರಿಯರೆಲ್ಲರೂ ವಾಣಿಜ್ಯ ಮಂಡಳಿಯ ಒಂದು ಗೌರವ, ಪ್ಲಸ್ ನಾನು ವಾಣಿಜ್ಯ ಮಂಡಳಿ ಒಂದು ಐದು ಐದು ವರ್ಷ ಕಾರ್ಯಕರ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ, ನಾಲ್ಕು ವರ್ಷ ಒಂದು ವರ್ಷ ಉಪಾಧ್ಯಕ್ಷ ಆಗಿ. ಸೊ ಈ ಎಲ್ಲ ಬೆಳವಣಿಗೆ ಇದ್ದಾಗ ನನಗೆ ಅಲ್ಲಿ ಅನ್ಕಾನ್ಷಿಯಸ್ ಇತ್ತು. ಸೊ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಥವ್ರು ಹೊಡೆದಿದ್ದಾರೆ ಅಂತ ರೆಕಾರ್ಡ್ ಕೂಡ ಆಗುತ್ತೆ. ಇವಾಗ ಮೊನ್ನೆ ಏನಾಯಿತು, ಬಿದೋಯ್ತು ಬಿದೋದೆ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಮೂಗ್ ಮೇಲೆ ಒಂದು ಹದಿನಾಲ್ಕು ಸ್ಟಿಚ್ಚು, ಹಣೆ ಮೇಲೆ ಒಂದು ಹದಿನಾಲ್ಕು ಸ್ಟಿಚ್ ಆಗಿ ಬ್ಲಡ್ಡು ಕಂಪ್ಲೀಟ್ ಬಾಡಿ ಪೂರ್ತಿ ಆಗ್ಬಿಟ್ಟಿತ್ತು. ಸೊ ಕಣ್ಣು ಲೆಫ್ಟ್ ಸೈಡ್ ಕಣ್ಣು ಏನು ಕಾಣ್ತಾ ಇದ್ದಂಥ ಒಂದು ಸಂದರ್ಭ ಬಂತು. ಸೊ ಆ ಸಂದರ್ಭದಲ್ಲಿ ನಾನು ಫಸ್ಟು ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ನಾನು ಬೆಂಗಳೂರಿಗೆ ಹೋಗೇ ಹೋಗಬೇಕು ಅಂತ ರಾತ್ರಿ ಎರಡೂವರೆ ಟ್ರೈ ಮಾಡಿದೆ, ಗಾಡಿ ಸಿಕ್ಕಿಲ್ಲ. ಸೊ ಇಮ್ಮಿಡಿಯೇಟಾಗಿ ಬೆಳಗ್ಗೆ ಫಸ್ಟ್ ಫ್ಲೈಟ್ ಇದ್ದಿದ್ದೆ ಹನ್ನೊಂದು ಕಾಲು ಫ್ಲೈಟು. ಹನ್ನೊಂದು ಕಾಲಿಗೆ ನಾನು ಮತ್ತು ರೇಣು ಸ್ಟುಡಿಯೋ ರೇಣು ಅವರು ಇಬ್ಬರು ಟಿಕೆಟ್ ಇರಲಿಲ್ಲ, ಹಂಗೂ ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಎರಡು ಟಿಕೆಟ್ ತೊಗೊಂಡು ನಾನು ಏರ್ಪೋರ್ಟಿಂದ ಡೈರೆಕ್ಟಾಗಿ ಮಣಿಪಾಲ್ ಕೊಲಂಬಿಯಾ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ E N T I hospital ಮತ್ತು ಸರ್ಜನ್ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನು ಎರಡು ದಿವಸ ಕಂಪ್ಲೀಟ್ ಮೆಡಿಕಲ್ ಇದ್ದೆ. ಇವರು ಭಾಳ ಟ್ರೈ ಮಾಡಿದ್ರು ರಿಟರ್ನ್ ಬಂದು ಏನಾಗಬೇಕು ಏನು ಹೇಳಬೇಕು ಡಿಸೈಡ್ ತೊಗೊಳ್ಳಿ ಅಂತ. ವಾಣಿಜ್ಯ ನಿನ್ನೆ ನಾನು ಯಾವಾಗ ಈ ಟಿ ವಿಲೆಲ್ಲ ಮಾಧ್ಯಮದಲ್ಲೆಲ್ಲ ಬಂತು, ನಾನು ಎಲ್ರಿಗೂ ಈ ವಿಷಯನ ಹೇಳಬೇಕು ಅಂತೇಳಿ ನನ್ನ ಸ ಮಾಧ್ಯಮ ಮಿತ್ರರು ಯಾರು ಬಂದಿದ್ರು ಎಲ್ರಿಗೂ ಕೂಡ ನಡೆದಂಥ ವಿಷಯ ಪ್ರತಿಯೊಂದು ಕೂಡ ನಿನ್ನೆ ಕ್ಲಿಯರಾಗಿ ಹೇಳಿದ್ದೀನಿ. ನಾನು ಮಧ್ಯಕ್ಕೆ ಇವರಿಬ್ಬರು ಜಗಳವನ್ನು ಬಿಡ್ಸೋಕೆ ಹೋಗಿದ್ದು, ನಾನು ಬಿಡ್ಸೋಕೆ ಹೋಗೋದಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ಪೋರ್ಕ್ ಸ್ಪೂನ್ ಎರಡೂ ಕೈಯಲ್ಲಿ ಇಟ್ಕೊಂಡಿದ್ರು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸಡನ್ನಾಗಿ ಅದೆತ್ತು ಟರ್ನ್ ಮಾಡಿ ಮೇಲ್ಗಡೆ ಈ ಹಣೆ ಹತ್ರ ಒಂದು ಎಳೆದ್ರು. ಒಂದು ಈ ಮೂಗೊಳಗೆ ಹೋಗಿದ್ದು ಆ ಬೆಂಡಿರ್ತ ಸ್ಪೋರ್ಕ್ ಸ್ಪೂನ್ ಆ ಬೆಂಡಲ್ಲಿಂದ ಎಳೆದ್ಬಿಟ್ರು. ಸೊ ಈ ಒಂದು ಸ್ಟಿಚಸ್ ಏನಾಗಿದೆ, ಇದು ಮೂಗು ಓಪನ್ ಆಗ್ಬಿಟ್ಟಿತ್ತು. ಸೊ ಈ ಮೂಗು ಓಪನ್ ಆದಾಗ ಹೆವಿ ಬ್ಲಡ್ಡು ಒಳಗಿಂದ ಇಂಟು ಕಟ್ಟಾಗಿ ಬಂದ್ಬಿಟ್ಟಿತ್ತು. ಸೊ ಅಂಥ ಒಂದು ಸಂದರ್ಭದಲ್ಲಿ ಎಲ್ಲ ದಿಗ್ಭ್ರಾಂತಿಯಾಗಿ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆ ಸಂದರ್ಭದಲ್ಲಿ ಕರೆಕ್ಟಾಗಿ ನನಗೆ ನಾನು ಮಾಜಿ ಅಧ್ಯಕ್ಷರಂತ ಸರ್ ರಾಘವೇಂದ್ರ ಅವರು, ನಾವು ಯಾವತ್ತಿದ್ರು ಅವ್ರನ್ನ ಏನೇ ಇದ್ರು ಅವ್ರನ್ನ ಕೇಳದೆ ಮಾಡಲ್ಲ ಅಂತ, ಬೇಕಾದ್ರೆ ಆ ವಿಡಿಯೋದಲ್ಲಿ ನೀವು ಚೆಕ್ ಮಾಡ್ಬೋದು. ಸಾರ್ ರಾಘವೇಂದ್ರ ಅವ್ರು ಬರೋವರೆಗೂ ನಾನು ಮೆಡಿಕಲ್ಗೆ ಹೋಗಲ್ಲ ಅಂತ ನಿಂತ್ಕೊಂಡಿದ್ದೆ, ಯಾಕಂದರೆ ಅದು ಕೂಡ ನಿಮ್ಮ ರೆಕಾರ್ಡ್ ಇದೆ. ಅಂಥ ಸಂದರ್ಭದಲ್ಲಿ ಏನಾಗೋಯ್ತು, ಇಲ್ಲೆಲ್ಲ ಬ್ಲಡ್ಡು ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಭಾಮ ಹರೀಶ್ ಅವರು ಮತ್ತು ಸಿದ್ದರಾಜ್ ಅವರು ಮತ್ತು ರೇಣು ಅವರು ನನ್ನ ಆ್ಯಂಬುಲೆನ್ಸಲ್ಲಿ ಇಮಿಡಿಯೇಟಾಗಿ ಕರ್ಕೊಂಡು ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ನಾನು ಇಮಿಡಿಯೇಟಾಗಿ ಅಲ್ಲಿಂದ ಬಂದು ಇಲ್ಲಿ ಡಾಕ್ಟರ್ ವೀರೇಶ್ ಸರ್ಜನ್ ಅಂತೇಳಿ ನಮ್ಮ ಮಣಿಪಾಲಲ್ಲಿದ್ದಾರೆ, ಅಲ್ಲಿ ನಾನು ಚೆಕಪ್ ಮಾಡಿಸ್ಕೊಂಡೆ ಸರ್. ಮ-, ಮಂಜು ಅವರು ಇವತ್ತು ಆರು ಗಂಟೆ ಫ್ಲೈಟ್ ಬುಕ್ ಆಗಿದೆ. ಒಂದು ವೇಳೆ ನಾನೇನಾದ್ರು ಐದುವರೆಗೆ ತಿರ್ಗಾ ಗೋವಾಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತಾದರೆ ನನಗೆ ಮೆಡಿಕಲ್ ಸರ್ಟಿಫಿಕೇಟ್ ಈಗ ಕೊಡ್ತಾ ಇದ್ದಾರೆ, ಮೆಡಿಕಲ್ಗೋಸ್ಕರ ಬಂದಿದ್ದಾರೆ ಅಂತ. ನಾನು ಈಗ ಕಲೆಕ್ಟ್ ಮಾಡ್ಕೊಂಡು ಅಗೇನ್ ಗೋವಾಗೆ ಹೋಗಿ, ಆ, ಇದೇ ಕಲಂಗೋಟ್ ಏನು ಸ್ಟೇಷನ್ ಅಂಡರ್ ಬರುತ್ತೆ ಅದು ಅಲ್ಲೇ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು ಅಂತಲೂ ಕೂಡ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಸರ್. ಇವತ್ತು ಏನು ಇಲ್ಲಿ ಮಾಧ್ಯಮ ಮಿತ್ರರು ನಿಮ್ಮ ಜೊತೆ ಮತ್ತು ನಮ್ಮ ಕಾರ್ಯಕಾರಿ ಸಮಿತಿ ಎಲ್ಲ ನಿರ್ಮಾಪಕರ ಸಂಘದವರು ಮತ್ತು ಮಾಜಿ ಅಧ್ಯಕ್ಷರೆಲ್ಲ ಕೂತ್ಕೊಂಡು ಏನು ಡಿಸೈಡ್ ಮಾಡ್ತಾರೋ ಆ ನಿರ್ಧಾರನ ನಾನು ಗೌರವಿಸಿ ವಾಣಿಜ್ಯ ಮಂಡಳಿಗೆ ನಾನು ಈ ಕಂಪ್ಲೇಂಟ್ ಕೊಡಲೇಬೇಕು ಅಂತ ನನ್ನ ಮನೇಲಿ, ನಮ್ಮ ಮನೆ, ನನ್ನ ವೈಫು, ನನ್ನ ಮಕ್ಕಳು, ನನ್ನ ಎಲ್ಲರೂ ಕೂಡ ಇಲ್ಲ ಇಲ್ಲ ನೀನು ಮೊದಲು ಕಂಪ್ಲೇಂಟ್ ಲಾಡ್ಜ್ ಮಾಡು, ಆಮೇಲೆ ಏನಿದ್ರು ಮಾತುಕತೆ ಅಂತ ಹೇಳಿದ್ರು. ಆ, ಅದಕ್ಕೆ ಇವತ್ತು ಸಾಯಂಕಾಲ ಐದೂವರೆ ಫ್ಲೈಟ್ ಕೂಡ ನಾನು ಹೋಗ್ತಾ ಇದ್ದೀನಿ ಸರ್.